ಹರೇ ಕೃಷ್ಣ. ಆತ್ಮೀಯರೆಲ್ಲರಿಗೂ ಕಲ್ಯಾಣ್ ಹಿಡನ್ ವೈಬ್ಸ್ಗೆ ಸ್ವಾಗತ. ಒಬ್ಬೊಬ್ಬ ವ್ಯಕ್ತಿಗೂ ನಿದ್ದೆಯಲ್ಲಿ ವ್ಯತ್ಯಾಸವಿದೆ. ಎಲ್ಲರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಲು ಸಾಧ್ಯವಿಲ್ಲ. ಅವರವರ ಶರೀರ ಪ್ರಕೃತಿ ಪ್ರಕಾರ ನಿದ್ದೆ ಇರುತ್ತೆ. ಆಹಾರ ವಿಹಾರ ನಿದ್ರೆಯಿಂದ ನೆಮ್ಮದಿ ಸಿಗಬೇಕೇ ಹೊರತು ಅಧ್ವಾನ ಆಗಬಾರದು. ಯಾರೋ ಗುರುಗಳು ಹೇಳಿದ್ದಾರೆ, ಯಾರೋ ಹಿರಿಯರು ಹೇಳಿದ್ದಾರೆ ಅಂತ ನಾಲ್ಕು ದಿನ ಮೂರು ಗಂಟೆಗೆ ಎದ್ದು ಐದನೇ ದಿನದಿಂದ ವಿಪರೀತ ರೋಗಿ ಥರ ಇಡೀ ದಿನ ಹಾಸಿಗೆಯಲ್ಲೇ ಇದ್ದರೆ ಏನು ಪುರುಷಾರ್ಥವಾಯಿತು ಅಲ್ವಾ? ಇದನ್ನೇ ತಿನ್ನು, ಇದೇ ಕುಡಿ, ಇಷ್ಟೇ ನಿದ್ದೆ ಮಾಡು, ಈಗಲೇ ನಿದ್ದೆ ಮಾಡು, ಈಗಲೇ ಎದ್ದೇಳು ಅಂತ ಟಾರ್ಚರ್ ಕೊಟ್ಟು ನಿಮ್ಮನ್ನು ಇನ್ನೂ ಶಕ್ತಿಹೀನರನ್ನಾಗಿ ಮಾಡುವರು. ನಿಮ್ಮ ಬಗ್ಗೆ ನಿಮಗೇ ಚೆನ್ನಾಗಿ ಗೊತ್ತಿರಬೇಕು. ಹಾಗಂತ ಕುಡಿದು ಮಲಗಿ ಮಧ್ಯಾಹ್ನ ಏಳುವವರ ವಿಷಯದಲ್ಲಿ ನಾನಿಲ್ಲ, ದುಡಿದು ಮಲಗುವವರ ವಿಷಯ ಹೇಳಿದ್ದು. ನಿಮ್ಮ ನಿಮ್ಮ ದೇಹ ಪ್ರಕೃತಿ ಪ್ರಕಾರ ಎದ್ದೇಳಿ, ಫ್ರೆಶ್ ಆಗಿ ಎದ್ದೇಳಿ. ಎದ್ದ ಮೇಲೆ ಆ್ಯಕ್ಟಿವ್ ಆಗಿರುವಷ್ಟು ನಿದ್ದೆ ಮಾಡಿ. ಮಗುವಿನಂತೆ ಮಲಗಿ, ಅಂದರೆ ಯಾವುದೇ ಯೋಚನೆ ಇಲ್ಲದೆ ಮಲಗಿ, ಮಗುವಿನಂತೆ ಎದ್ದೇಳಿ. I mean ಯಾವುದೇ ಒತ್ತಡಕ್ಕೆ, ಯಾವುದೇ ದಾಕ್ಷಿಣ್ಯಕ್ಕೆ ಮಣಿದು ಎದ್ದೇಳಬೇಡಿ. ಕಣ್ಣು ತುಂಬ ನಿದ್ದೆ ಮಾಡಿ ಎದ್ದೇಳಿ. ಯಾಕಂದರೆ ಇದು ಕೂಡ ಯಾವಾಗಲೂ ಸಾಧ್ಯವಿಲ್ಲವಲ್ಲ. ಅನಿವಾರ್ಯ ಕಾರಣದಿಂದ ಅನಿದ್ರೆ, ಅನಿಯಮಿತ ನಿದ್ದೆ, ನಿದ್ರಾಹೀನತೆ, ಅತಿನಿದ್ರೆ ಇರುತ್ತದೆ. ಅಂಥ ಸಮಯ ಬಿಟ್ಟು ಹೀಗೂ ಕೆಲವು ಸಲ ಗೋಡೆ ಬೇಜಿಕೆ ಅಂತ ಹೇಳ್ತಾರಲ್ವ, ಕುದುರೆ ಮಾರಿ ಬಂದು ನಿದ್ದೆ ಅಂತ ಹೇಳ್ತಾರಲ್ವ, ಹಾಗೆ ನೆಮ್ಮದಿಯಿಂದ ನಿದ್ದೆ ಮಾಡಿ. ನಮಗೆ ಯಾವಾಗ ಕೆಲಸ ಇದೆ, ಎಷ್ಟು ಕೆಲಸ ಇದೆ ಅಂತ ನಮಗೇ ಗೊತ್ತಿರೋದು. ಅದಕ್ಕೆ ಬೇರೆಯವರು ಹೇಳಿದ ಸಮಯಕ್ಕೆ ಮಲಗಿ ಬಿಡೋಕ್ಕೆ ಆಗಲ್ಲ. ಸರಿಯಾಗಿ ನಿದ್ದೆ ಬಿದ್ದರೆ ಗೆದ್ದೆ. ಆದರೆ ಬ್ರಹ್ಮ ಮುಹೂರ್ತ ಒಬ್ಬೊಬ್ಬರು ಒಂದೊಂದು ಸಮಯ ಹೇಳ್ತಾರೆ. ನಾಲ್ಕು ಮೂವತ್ತರಿಂದ ಆರು ಗಂಟೆ ಅಂತ ಹೇಳ್ತಾರೆ. ಸೂರ್ಯೋದಯದ ಒಂದೂವರೆ ಗಂಟೆ ಮುಂಚೆ ಅಂತ ಹೇಳ್ತಾರೆ. ಮೂರು ಇಪ್ಪತ್ತಕ್ಕೆ ಅಂತ ಹೇಳ್ತಾರೆ. ಮೂರರಿಂದ ಐದು ಅಂತನೂ ಹೇಳ್ತಾರೆ ಕೆಲವರು. ಇನ್ನು ಎರಡು ಗಂಟೆಗೆ ಎದ್ದು ಬಿಡಬೇಕಂದ್ರೆ ಸಂಜೆನೇ ಮಲಗಿ ಬಿಡಬೇಕಾಗುತ್ತದೆ. ಹಾಗಾದರೆ ಸಂಜೆ ಮಲಗೋದು ಶುಭವಲ್ಲ ಅಂತನೂ ಶಾಸ್ತ್ರದಲ್ಲಿ ಇದೆ. ಇದೆಲ್ಲ ಸರಿ ಹೇಗೆ ಮಾಡಿಕೊಳ್ಳೋದು? ಊಟ ಯಾವಾಗ ಮಾಡೋದು? ಊಟ ಮಾಡಿ ಎರಡು ಗಂಟೆ ನಂತರ ಮಲಗಬೇಕು ಅಂತನೂ ಹೇಳ್ತಾರೆ. ಎಲ್ಲವನ್ನೂ ಶಾಸ್ತ್ರ ಶಾಸ್ತ್ರ ಅಂತ ನೋಡೋಕ್ಕಾಗೋಲ್ಲ, ಮಾಡೋಕ್ಕಾಗೋದಿಲ್ಲ.
ಕಾಮನ್ ಸೆನ್ಸ್, ಪರಿಸ್ಥಿತಿ, ಪರಿಸರ ನೋಡಿಕೊಂಡು ಮಾಡಬೇಕಾಗುತ್ತೆ. ಹಾಗಾದರೆ ನೈಟ್ ಶಿಫ್ಟ್ ಮಾಡೋರೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಿರ್ತಾರಲ್ವಾ? ಅವರ ಜೀವನ ತುಂಬ ಅದ್ಭುತವಾಗಿದೆಯೇ? ಅವರು ಸಾಧಿಸಿದ್ದಾದರೂ ಏನು? ಏನೋ ಹೊಟ್ಟೆಪಾಡಿಗೋಸ್ಕರ ದುಡಿದು ಸ್ವಲ್ಪ ಸಂಪಾದನೆ ಮಾಡ್ತಾರೆ. ಲೇಟಾಗಿ ಎದ್ದರೆ ನೀವು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎದ್ದು ತಯಾರಾಗಿ ಬಂದರೆ ಬೇರೆಯವರು ಸಿಗಬೇಕಲ್ಲ. ನಿಮಗೆ ಬ್ಯಾಂಕ್ನಲ್ಲಿ, ಪೋಸ್ಟ್ ಆಫೀಸ್ನಲ್ಲಿ, ಬೇರೆ ಆಫೀಸ್ಗಳಲ್ಲಿ ಕೆಲಸ ಇದ್ದರೆ ಬೆಳಗಿನಿಂದ ಮಧ್ಯಾಹ್ನದವರೆಗೆ ಮಾತ್ರ, ನಂತರ ಹೋದರೆ ನಾಳೆ ಬೆಳಗ್ಗೆ ಬನ್ನಿ ಅಂತಾರೆ ಅಲ್ವಾ? ಎಲ್ಲರೂ ಎದ್ದಾಗ ನಾವು ಮಲಗಿದರೆ ಹೇಗೆ ನಿದ್ದೆ ಬೀಳುತ್ತೆ? ಹಾಗಂತ ಮಧ್ಯರಾತ್ರಿಯಲ್ಲೇ ಅಂದರೆ ನಾವು ಎದ್ದು ನಂತರ ನಾವು ಮಲಗುವಾಗ ಎಲ್ಲರೂ ಎದ್ದರೆ, ಎಲ್ರಿಗೂ ಒಂದೇ ಹೊತ್ತು ನಿದ್ದೆಗೆ ಅಂತ ಇದ್ದರೆ ಪರವಾಗಿಲ್ಲ. ಎಲ್ಲರೂ ಕೆಲಸ ಕಾರ್ಯಗಳಲ್ಲಿ ತೊಡಗಿರುವಾಗ ಶಬ್ದಗಳು ಗಲಾಟೆಗಳು ಕೇಳಿ ನಿದ್ದೆ ಮಾಡೋಕ್ಕಾಗುತ್ತಾ? ಎಲ್ಲರೂ ಎಂಟು ಗಂಟೆ ಒಳಗೆ ಮಲ್ಕೊಂಡ್ರೆ ಹನ್ನೆರಡು ಗಂಟೆ ಹೊತ್ತಿಗೆ ಯಾರಾದರೂ ಎದೆ ಹೊಡೆದು ಬಡ್ಕೊಂಡ್ರೂ ಯಾರಿಗೂ ಕೇಳಿಸೋದಿಲ್ಲ. ಒಬ್ಬರ ಮಲಗುವ ಹಾಗೂ ಏಳುವ ಸಮಯ ಬೇರೆ ಬೇರೆ ಇದ್ದೇ ಕಳ್ಳಕಾಕರ ಹಾಗೂ ದರೋಡೆಕೋರರ ಕಾಟ ಇಷ್ಟು ಇದೆ. ಇನ್ನು ಎಲ್ಲರೂ ಒಂದೇ ಸಮಯಕ್ಕೆ ಮಲಗಿ ಒಂದೇ ಸಮಯಕ್ಕೆ ಎದ್ದರೆ ರಾಧೇ ರಾಧೆ. ಇದು ಒಂದು ಸಮಾಜದಲ್ಲಿ ಅಗತ್ಯವಾಗಿ ಗಮನಿಸಬೇಕಾದ ವಿಷಯ. ಅದರಿಂದ ಕೂಡ ಸ್ವಲ್ಪ ಜನ ಮಲಗಿದ್ದಾಗ ಕೆಲವರು ಎದ್ದಿದ್ರೆ ಒಳ್ಳೆಯದೇ. ಹೌದು, ಹಿಂದಿನ ಕಾಲದವರು ಸೂರ್ಯ ಬರೋಕೆ ಮುಂಚೆ ಎದ್ದು ಸಂಜೆ ಕತ್ತಲಾದ ತಕ್ಷಣ ಮಲಗುತ್ತಿದ್ದರು. ಯಾಕಂದರೆ ಬೆಳಕಿಗೆ ಬೇರೆ ವ್ಯವಸ್ಥೆ ಇರಲಿಲ್ಲ, ಕರೆಂಟ್ ಇರಲಿಲ್ಲ. ಅಂದರೆ ಇಲೆಕ್ಟ್ರಿಕ್ನಿಂದ ನಾವೀಗ ಇಡೀ ರಾತ್ರಿ ಬೆಳಕಿನಲ್ಲಿ ಇರ್ಬೋದು. ಬೆಳಕಿಲ್ಲದೆ ಮತ್ಯಾವ ಕೆಲಸ ಮಾಡಲು ಸಾಧ್ಯವಿರಲಿಲ್ಲ. ಇದೇ ಕಾರಣದಿಂದ ಈ ಕ್ರಮ ಬಂದಿರ್ಬೋದು. ಟಾಯ್ಲೆಟ್ ಇರಲಿಲ್ಲ, ಎಲ್ಲವನ್ನೂ ಕತ್ತಲಲ್ಲಿ ಮುಗಿಸಿಕೊಳ್ಬೇಕಾಗಿತ್ತು. ಅದಕ್ಕಾಗಿ ಬೇಗ ಎದ್ದು ಬೆಳಕು ಹರಿಯುವಷ್ಟರಲ್ಲಿ ಎದ್ದು ನಿತ್ಯಕರ್ಮ ಪ್ರಾತರ್ವಿಧಿ ಮಾಡಿಕೊಳ್ಳುತ್ತಿದ್ದರೇನೋ. ಮೊದಲು ಹಸಿ ತರಕಾರಿ ತಿನ್ನಿ ಅಂತ ಹೇಳ್ತಿದ್ರು, ಈಗ ಅದು ಒಳ್ಳೆಯದಲ್ಲ ಅಂತಾರೆ. ಅದರಲ್ಲಿ ಕ್ರಿಮಿಕೀಟ ಇದೆ, ಸ್ವಲ್ಪನಾದರೂ ಬೇಯಿಸಿ ತಿನ್ನಿ ಅಂತ. ಗೋಧಿ ಒಳ್ಳೆಯದು, ಅಕ್ಕಿ ಒಳ್ಳೆಯದಲ್ಲ ಅಂದರು, ಈಗ ಗೋಧಿ ಒಳ್ಳೆಯದಲ್ಲ ಅಂತಾರೆ. ನಂತರ ರಾಗಿ ಅಂದರು, ಈಗ ಸಿರಿಧಾನ್ಯ ಎಲ್ಲ ತಿನ್ನಿ ಅಂತಾರೆ. ನಾಳೆ ಅದು ಕೆಟ್ಟದ್ದು ಅಂತಾರೆ. ತೆಂಗಿನೆಣ್ಣೆ ತಿಂತಾ ಇದ್ವಿ, ನಂತರ ಅದು ಕೊಲೆಸ್ಟ್ರಾಲ್ ಅಂತ ಹೇಳಿದರು, ಈಗ ಪುನಃ ತೆಂಗಿನೆಣ್ಣೆ ಒಳ್ಳೆಯದು ಅಂತಾರೆ. ಹೀಗೆ ಹೇಳ್ತಾ ಇದ್ದಾರೆ ಅಂತ ನಾವು ಚೇಂಜ್ ಮಾಡ್ತಾ ಇದ್ದರೆ ನಾವು ಸರಿಯಾಗಿರೋದು ಯಾವಾಗ? ಎಲ್ಲರೂ ಇದನ್ನೇ ಅಂದರೆ ನಾಲ್ಕು ಗಂಟೆಗೆ ಎದ್ದು ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡ್ರೆ ಆವಾಗಿದು ಒಳ್ಳೆಯದು ಅಂತ ಯಾರೂ ಹೇಳ್ತಾ ಇರಲಿಲ್ಲ. ಜಾಸ್ತಿ ಜನ ಸೂರ್ಯೋದಯದ ನಂತರ ಏಳೋದ್ರಿಂದ ಇದೆಲ್ಲ ಹೇಳ್ತಾ ಇರ್ತಾರೆ. ಎಲ್ಲರೂ ಬೆಳಗ್ಗೆ ಬೆಳಗ್ಗೆ ಎದ್ದೇಳ್ತಾ ಇದ್ದರೆ ಹೊಸದಾಗಿ ಇನ್ನೊಂದು ಹೇಳಲು ಶುರು ಮಾಡ್ತಾ ಇದ್ದರು. ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳಬಾರ್ದು, ಯಾವತ್ತೂ ಸೂರ್ಯ ಹುಟ್ಟಿದ ನಂತರನೇ ಏಳಬೇಕು, ಕತ್ತಲಲ್ಲಿ ನಾವು ಮಲಗಿರಲಿ ಅಂತೇಳಿ ಸೂರ್ಯ ಮುಳುಗೋದು ಅಂತ ಹೀಗೆ ಹೇಳ್ತಿದ್ರೇನೋ. ಬೇಗ ಏಳೋರು ಬೇಗ ಎದ್ದೇಳಿ, ಎದ್ರೆ ಒಳ್ಳೆಯದೇ. ಸಾಧ್ಯವಿಲ್ಲದವರಿಗೆ ಸಮಾಧಾನ ಮಾಡಲು ಈ ವಿಡಿಯೋ. Hare Krishna. Thank you.